ಸರ್ವಜ್ಞ ಪಾಠದ ಪ್ರಶ್ನೋತ್ತರಗಳು, ಪದಗಳ ಅರ್ಥ ಹಾಗೆಯೇ ವ್ಯಾಕರಣ. ಸರ್ವಜ್ಞನ ತ್ರಿಪದಿಗಳು. Savi Kannada 4ನೇ ತರಗತಿ ದ್ವಿತೀಯ ಭಾಷೆ. ಪದಗಳ ಅರ್ಥ: ಗರ್ವ ಅಂದರೆ ಅರ್ಥ ಜಂಬ, ನುಡಿ ಪದದ ಅರ್ಥ ಮಾತು, ಪರ್ವತ ಪದದ ಅರ್ಥ ಬೆಟ್ಟ, ಅಗ್ನಿ ಅಂದರೆ ಬೆಂಕಿ, ಕುಲ ಗೋತ್ರ ಅಂದರೆ ಜಾತಿ, ಆಪತ್ತು ಅಂದರೆ ಅಪಾಯ, ಬಗೆ ಅಂದರೆ ರೀತಿ. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಸರ್ವಜ್ಞ ಯಾವ ರೀತಿಯಾಗಿದ್ದಾನೆ? ಉತ್ತರ: ಸರ್ವಜ್ಞ ಸರ್ವರಲ್ಲಿಯೂ ಒಂದೊಂದು ನುಡಿ ಕಲಿತು ಸರ್ವಜ್ಞ ವಿದ್ಯೆಯ ಪರ್ವತ ಆಗಿದ್ದಾನೆ. ಪ್ರಶ್ನೆ 2, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಉತ್ತರ: ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. 3, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಉತ್ತರ: ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಪಾಪದ ನೆಲೆಗಟ್ಟು ಯಾವುದು? ಉತ್ತರ: ಕೋಪವು ಪಾಪದ ನೆಲೆಗಟ್ಟು. ನೆಕ್ಸ್ಟು 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಯಾವಾಗ? ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಉತ್ತರ: ಸರ್ವಜ್ಞ ಸರ್ವರಲ್ಲಿಯೂ ಒಂದೊಂದು ನುಡಿಯನ್ನು ಕಲಿತು ಸರ್ವಜ್ಞನು ವಿದ್ಯೆಯ ಪರ್ವತ ಆಗಿದ್ದಾನೆ. ಎರಡನೇ ಪ್ರಶ್ನೆ, ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಉತ್ತರ: ನಾವು ನಡೆಯುವ ಭೂಮಿ ಒಂದೇ, ಕುಡಿಯುವ ನೀರು ಒಂದೇ, ಸುಡುವ ಅಗ್ನಿ ಒಂದೇ. ಹಾಗಿರುವಾಗ ಜಾತಿ, ಮತ, ಕುಲ, ಗೋತ್ರ ಎಂಬ ಭಿನ್ನತೆ ಇರಬಾರದು.